ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ, ಶುಭೋದಯ. ಈಗ ತಾನೇ 6:10 ಆಗ್ತಾ ಇದೆ. ಎಲ್ಲ ಕೆಲಸ ಮುಗ್ದಿದೆ, ಹೊರಗಡೆದೆಲ್ಲ ಮುಗ್ದಿದೆ, ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಮುಗ್ದಿದೆ. ಇವಾಗ ನಾನು ತಿಂಡಿ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ನನ್ನ ಮಗಳಿಗೆ ಬೇಗ ಬೇಗ ಮಾಡಿ ಕಳಿಸ್ಬೇಕಲ್ಲ ಇವತ್ತು. ಒಂದೊಂದು ವಾರ ಒಂದೊಂದು ಟೈಮಿಂಗ್ಸಲ್ಲಿ ಹೋಗ್ತಾ ಇರ್ತಾಳೆ. ಒಂದಿನ 1 ಅವರು ಲೇಟಾಗಿ ಹೋಗ್ತಾಳೆ, 1 ಅವರ್ ಬೇಗ ಹೋಗ್ತಾಳೆ. ಇವತ್ತು ಬೇಗ ಹೋಗೋದು ಹೇಗಾದರೂ ಸರಿಯೇ, ನಾನು 8 ಗಂಟೆ ಒಳಗಡೆ ತಿಂಡಿ ನನಗೆ ರೆಡಿ ಆಗಬೇಕು. ಬನ್ನಿ, ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಮೆಂತ್ಯ ಬಾತನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲು ನೀವೇನು ಮಾಡಬೇಕಂದ್ರೆ, ಹೊಸದಾಗಿ ಯಾರಾದ್ರು ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗಳನ್ನ ನೋಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಬನ್ನಿ, ಇವತ್ತು ಮೆಂತ್ಯ ಬಾತನ್ನು ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ತುಂಬ ಒಳ್ಳೆಯದು. ವಿಟಮಿನ್ ಎ ಆಗಲಿ ಅಥವಾ ಐರನ್ ಆಗಲಿ, ವಿಟಮಿನ್ ಸಿ ಆಗಲಿ ತುಂಬ ಇರುತ್ತೆ. ಆ ಒಂದು ಕಹಿ ಇರುತ್ತಲ್ಲ ಮೆಂತ್ಯದಲ್ಲಿ, ಅದು ತುಂಬಾ ಒಳ್ಳೆಯದು ನಮ್ಮ ಶರೀರಕ್ಕೆ. ವಾರಕ್ಕೆ ಒಂದು ಸಲ ಆದರೂ ಕೂಡ ಮೆಂತ್ಯ ಸೊಪ್ಪನ್ನು ಬಳಸ್ತಾ ಇರಬೇಕು. ಸೊಪ್ಪಿನ ಸಾಂಬಾರು ಮಾಡುವಾಗೆಲ್ಲ ನಾನು ಮೆಂತ್ಯ ಸೊಪ್ಪನ್ನು ಬಳಸ್ತಾ ಇರ್ತೀನಿ. ಬನ್ನಿ, ಇವತ್ತು ಮೆಂತ್ಯ ಬಾತನ್ನು ಮಾಡೋಣ. ನೋಡಿ, ಒಂದು ಕಟ್ಟಾಗೋಷ್ಟು ಮೆಂತ್ಯ ಸೊಪ್ಪನ್ನು ನಾನು ತಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಬಿಡಿಸ್ಕೊಳ್ತೀನಿ. ನೋಡಿ, ಮೆಂತ್ಯ ಬಾತ್ ಮಾಡೋದಕ್ಕೆ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ತುಂಬ ಎಳೆದಿದೆ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಇದನ್ನು ಜಾಸ್ತಿ ತೆಗಿತಾ ಇಲ್ಲ. ಇದನ್ನು ಹೆಚ್ಕೊಂಡ್ಬಿಡ್ತೀನಿ. ನಾನು ತೊಳೆದಿಲ್ಲ, ತೊಳಿಬೇಕು ಇವಾಗ. ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಅಷ್ಟೇ ಅಲ್ಲ. ಟೊಮೆಟೊ ನೋಡಿ, ಇಷ್ಟು ಟೊಮೆಟೊನ ಹೆಚ್ಕೊಂಡಿದ್ದೀನಿ. ಇವಾಗ ನಾನು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಹೆಚ್ಕೊಳ್ತೀನಿ. ಇವಾಗ ಮೆಂತ್ಯ ಸೊಪ್ಪನ್ನು ಒಂದು ಜಾಸ್ತಿನೇ ತೊಳ್ಕೊಳ್ತೀನಿ. ಸ್ವಲ್ಪ ನೀರಲ್ಲಿ ತೊಳೆಯೋದಕ್ಕಿಂತ ಒಂದು 4 ಸಲ 5 ಸಲ ಈ ಥರ ತೊಳೆದ್ರೆ ಕ್ಲೀನ್ ಆಗುತ್ತೆ ಅದರಲ್ಲಿರೋ ಮಣ್ಣೆಲ್ಲ. ಆದರೆ ಏನೂ ಇರಲಿಲ್ಲ, ಮಣ್ಣೇ ಇರಲಿಲ್ಲ ಅದರಲ್ಲಿ, ಆ ಥರ ಇತ್ತು. ಮೆಂತ್ಯ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ. ಕಡ್ಡಿ ಏನಾದ್ರು ಬಲ್ತಿತ್ತು ಅಂದರೆ ಕಡ್ಡಿ ಹಾಕೋಕ್ಕೆ ಹೋಗಬಾರ್ದು, ಬರೀ ಎಲೆಗಳನ್ನ ಮಾತ್ರ ಹಾಕ್ಕೊಳ್ಬೇಕು. ಇದು ಕಡ್ಡಿ ಬಲ್ತಿರಲಿಲ್ಲ, ತುಂಬ ಎಳೆಯ ಸೊಪ್ಪಾಗಿರೋದ್ರಿಂದ ನಾನು ಕಡ್ಡಿನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ತುಂಬ ಸಣ್ಣಗೆ ಹೆಚ್ಚಿಲ್ಲ, ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಕೊಂಡಿದ್ದೀನಿ, ಬೇಗ ಬೆಂದೋಗುತ್ತೆ ಅಂತ ಹೇಳಿ. ಈಗ ಒಂದು 4 ಮೆಣಸಿನ್ಕಾಯಿನ ನೋಡಿ ಮುರಿದಿಟ್ಕೊಂಡಿದ್ದೀನಿ ಈ ಥರ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟಿದೆ.
ನೋಡಿ, ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನ 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ, ಜಾಸ್ತಿನೇ ತೊಗೊಂಡಿದ್ದೀನಿ. ಜೀರಿಗೆ ಮಾತ್ರ ಜಾಸ್ತಿ ತೊಗೊಳ್ಳಿ, ಒಳ್ಳೆಯದು, ಚೆನ್ನಾಗಿರುತ್ತೆ ಮೆಂತ್ಯ ಬಾತು. ನೋಡಿ, ಇವಾಗ ಇದನ್ನು ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ನೋಡಿ ಚಕ್ಕೆನ ಮುರ್ಕೊಳ್ತೀನಿ, ಇಷ್ಟೇ ಇಷ್ಟು ಹಾಕ್ತೀನಿ, ಜಾಸ್ತಿ ಹಾಕಲ್ಲ, 1 ಇಂಚಷ್ಟು ಹಾಕ್ಕೊಳ್ಳೋಣ. ನೋಡಿ, ಒಂದು ಅರ್ಧದಷ್ಟು ಅನಾನಸ್ ಹೂವನ್ನು ಹಾಕ್ಕೊಳ್ತೀನಿ, ಟೇಸ್ಟ್ ಬರುತ್ತೆ ಅಂತ. ನೋಡಿ, ಒಂದು ಮೊಗ್ಗನ್ನು ಹಾಕ್ತಾಯಿದ್ದೀನಿ. ಮಸಾಲೆ ತುಂಬ ಹಾಕಿದ್ರೂ ಕೂಡ ಚೆನ್ನಾಗಿರಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಗ್ಲಾಸ್ ಅಕ್ಕಿಗೆ ಮಾಡ್ಕೊಳ್ತಾ ಇರೋದು, ಅದಕ್ಕೆ ನೋಡ್ಕೊಂಡೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ನೋಡಿ ಇಷ್ಟು ಲವಂಗನ ಹಾಕ್ಕೊಳ್ತೀನಿ. ನೋಡಿ, ಯಾಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಲಕ್ಕಿನ ಸ್ವಲ್ಪ ಬಿಡಿಸ್ಬಿಟ್ಟು ಹಾಕೋಬೇಕೀಗೆ. ನೋಡಿ, ಬಿಡಿಸಿದ್ದೀನಿ ನಾನು. ನೋಡಿ, ಇವಾಗ ನೋಡಿ ಸ್ವಲ್ಪ ಶುಂಠಿಯನ್ನು ಹಾಕ್ಕೊಳ್ಳೋಣ. ಶುಂಠಿಯನ್ನು ಸ್ವಲ್ಪ ಹೆಚ್ಚಿಬಿಟ್ಟೇ ಹಾಕ್ಕೊಳ್ಬೇಕು. ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಳ್ತೀನಿ. ನೋಡಿ, ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ ನುಣ್ಣಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದ್ದೀನಿ, ಇಷ್ಟು ನುಣ್ಣಗಾಗಿದೆ ನೋಡಿ, ಸಾಕು ಇಷ್ಟು ನುಣ್ಣಗಾದರೆ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಒಂದು 5-6 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇವಾಗ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ.
ಇವಾಗ ನೋಡಿ, ನಾನು ಜೀರಿಗೆ ಹಾಕಿಲ್ಲ ಒಗ್ಗರಣೆಗೆ, ಇದೇ ರುಬ್ಕೊಂಡಿದ್ದೀನಲ್ಲ ಇದನ್ನೇ ಹಾಕ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ಎಣ್ಣೆ ಒಳಗಡೆ ಚೆನ್ನಾಗಿ ಬೆನ್ಸ್ಕೋಬೇಕಿದು. ಇದರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ಥರ ಕೈ ಆಡಿಸ್ಕೊಳ್ಬೇಕು. ಗಮ್ ಅನ್ಬೇಕಿದು. ಜೀರಿಗೆ ಮತ್ತು ಸೋಪೆಲ್ಲ ಹಾಕಿರ್ತೀವಲ್ಲ, ಅದು ಗಮ್ ಅಂತ ಇರಬೇಕು. ನೋಡಿ, ಇವಾಗ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತೀನಿ. ಅದನ್ನು ಕೂಡ ಚೆನ್ನಾಗಿ ಎಣ್ಣೆ ಒಳಗಡೆನೆ ಬಾಡಿಸ್ಕೊಳ್ಬೇಕು. ಸೊಪ್ಪೆಲ್ಲ ಸ್ಮೂತ್ ಆಗಬೇಕು ಸ್ವಲ್ಪ, ಆವಾಗ ಕಹಿ ಬರಲ್ಲ. ಹಾರ್ಟ್ಗೆಲ್ಲ ತುಂಬ ಒಳ್ಳೆಯದು ಈ ಸೊಪ್ಪು. ಯಾವುದೇ ಸೊಪ್ಪಾದರೂ ಆಗಲಿ ತುಂಬಾ ಒಳ್ಳೆಯದು ಸೊಪ್ಪು ತಿನ್ನೋದು. ವಾರಕ್ಕೆ ಒಂದೆರಡು ಸಲ, 3 ಸಲ. ಡಾಕ್ಟ್ರುಗಳು ದಿನಾ ತಿನ್ನಿ ಅಂತ ಹೇಳ್ತಾರೆ. ನೋಡಿ, ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣನ್ನ ರುಬ್ಬಿ ಕೂಡ ಹಾಕ್ಕೊಳ್ಬೋದು. ನಾನಿವತ್ತು ರುಬ್ಬಿ ಹಾಕಿಲ್ಲ, ಹಾಗೆ ಹೆಚ್ಚಿಬಿಟ್ಟೆ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ಟೊಮೆಟೊ ಸಿಗಬಾರ್ದು, ಅದಕ್ಕೆ ನಾನು ಎಲ್ಲದಕ್ಕೂ ರುಬ್ಬಿ ಹಾಕ್ಕೊಳ್ತೀನಿ. ಇವತ್ತು ಹೆಚ್ಚು ಮಾಡ್ತಾಯಿದ್ದೀನಿ, ಅವತ್ತು ಒಂದಿನ ಹಾಗೆ ಮಾಡಿದ್ದೆ, ಹೆಚ್ಚಿಬಿಟ್ಟೆ ಮಾಡಿದ್ದೆ. ಇದೊಂಥರ ಚೆನ್ನಾಗಿರುತ್ತೆ ಇದು. ಇದು ಚೆನ್ನಾಗಿ ಇವಾಗ ಟೊಮೆಟೊ ಎಲ್ಲ ಮೆತ್ತಗಾಗಲಿ. ಟೊಮೆಟೊ ಎಲ್ಲ ಸ್ವಲ್ಪ ಬೆಂದ್ಕೊಂಡಿದೆ. ಇವಾಗ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತೀನಿ. ರುಬ್ಬಕ್ಕೂ ಬೇಕಾದ್ರೆ ಹಾಕ್ಕೊಳ್ಬೋದಿತ್ತು, ನಾನು ರುಬ್ಬಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಈ ಗ್ಲಾಸಲ್ಲಿ 3 ಗ್ಲಾಸ್ ನೀರು ಹಾಕ್ಕೊಳ್ತೀನಿ. ಯಾಕಂದರೆ ಇದೇ ಗ್ಲಾಸ್ನಲ್ಲಿ ನಾನು ಅಕ್ಕಿನ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, 3 ಗ್ಲಾಸ್ ಆಯಿತು. ನಿಮ್ಮ ಮನೇಲಿ ಅಕ್ಕಿ ಬಳಸ್ತೀರಲ್ಲ, ಅದಕ್ಕೆ ಎಷ್ಟು ನೀರು ಹಿಡಿಯುತ್ತೆ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ, ಅಕ್ಕಿನ ಇಷ್ಟು ತಗೊಂಡಿದ್ದೀನಿ.
ಇವಾಗ ನೋಡಿ ಕುದೀತಾ ಇದೆ ಅಲ್ವಾ ಚೆನ್ನಾಗಿ. ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತೀನಿ, ಕಲ್ಲುಪ್ಪನ್ನು ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ನಾನು ಅಕ್ಕಿನ ಕೂಡ ಸೇರಿಸ್ಕೊಳ್ತೀನಿ ಇದಕ್ಕೆ. ನೋಡಿ, ನೀರು ಕಾಯೋದಕ್ಕೆ ಮೊದಲು ಅಕ್ಕಿನ ಹಾಕ್ಕೊಳ್ಬಾರ್ದು ಯಾವತ್ತೂ. ಸ್ವಲ್ಪ ರುಬ್ಬಕ್ಕೂ ಹಾಕ್ಕೊಂಡಿದ್ದೆ ಅಲ್ವಾ ಕೊತ್ತಂಬರಿ ಸೊಪ್ಪು, ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ನೋಡಿ. ಇವಾಗ ನಾನು 2 ವಿಷಲ್ ಕೂಗಿಸ್ಕೊಳ್ತೀನಿ. ಒಂದೇ ಸಾಕು ಅಂತ ಹೇಳ್ತಾರೆ ಬಾತ್ಗೆ, ಆದರೆ ನಾನು 2 ವಿಷಲ್ ಹಾಕಿಸ್ಕೊಳ್ತೀನಿ, ಚೆನ್ನಾಗಿ ಸ್ವಲ್ಪ ಬೇಯಲಿ ಅಂತ. ಬಜ್ಜಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ನಾನು ಎಣ್ಣೆನ ಇಟ್ಕೊಂಡಿದ್ದೀನಿ. ನೋಡಿ, ಮೊಸರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ಳೋಣ. ಸೌತೆಕಾಯಿ ಕೂಡ ಹಾಕ್ಕೊಳ್ಬೋದು. ಈರುಳ್ಳಿ ಬೇಡ ಅಂದರೆ ಸೌತೆಕಾಯಿ ಕೂಡ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಹಸಿಮೆಣಸಿನ್ಕಾಯಿನ ಹಾಕಿಲ್ಲ ಒಗ್ಗರಣೆಗೆ, ಏಕೆಂದರೆ ಬಾತ್ನೆ ಸ್ವಲ್ಪ ಖಾರ ಇರುತ್ತಲ್ಲ ಅಂದ್ಬಿಟ್ಟು ಹಾಕಿಲ್ಲ. ಯಾರಿಗಾದರೂ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು, ಖಾರ ಬೇಕಂದರೆ ಹಾಕ್ಬೋದು. ಸಣ್ಣಗೆ ಒಂದೇ ಒಂದು ಮೆಣಸಿನ್ಕಾಯಿನ ಹಚ್ಚಿ ಹಾಕ್ಕೊಳ್ಬೋದು. ನೋಡಿ, ಇವಾಗ ಇದು ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡಿ, ಮೆಂತ್ಯ ಬಾತು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ, ಸ್ಮೂತಾಗಿದೆ. ನಾನು ಸ್ಮೂತಾಗಿ ಮಾಡ್ತೀನಿ ಸ್ವಲ್ಪ, ಏಕೆಂದರೆ ಗಟ್ಟಿ ಮಾಡಲ್ಲ. ನೋಡಿ, ಮೆಂತ್ಯ ಬಾತು ಮತ್ತು ಮೊಸರು ಬಜ್ಜಿ ಬೆಳಗಿನ ತಿಂಡಿಗೆ, ಆಮೇಲೆ ಲಂಚ್ ಬಾಕ್ಸ್ಗೂ ಕೂಡ ಇದೇ ಆಗುತ್ತೆ.
ನೋಡಿ, ಮೆಂತ್ಯ ಬಾತು ಮತ್ತು ಮೊಸರು ಬಜ್ಜಿ ರೆಡಿ ಆಯಿತು ತಿಂಡಿಗೆ. ನನ್ನ ಮಗಳಿಗೂ ಕೂಡ ಕೊಟ್ಟೆ, ಅವಳು ತಿಂದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ಹೋದ್ಲು. ಲಂಚ್ ಬಾಕ್ಸ್ಗೆ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿ ಇದು. ಬೆಳಗ್ಗೆ ಹೊತ್ತು ಈ ರೀತಿ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಮೆಂತ್ಯ ಸೊಪ್ಪು. ಈ ಥರ ಮಾಡಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯಾಗಿ ಕೂಡ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಕೂಡ ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ಬೇಕಾದ್ರೆ ಕ್ಯಾರೆಟ್ ಬೇಕಾದ್ರೆ ಹಾಕ್ಕೊಳ್ಬೋದು, ಬೇರೆ ಏನೂ ಹಾಕಬಾರ್ದು. ಆಮೇಲೆ ಪಾಲಕ್ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು ಇದಕ್ಕೆ. ತುಂಬ ಚೆನ್ನಾಗಿದೆ. ಮೆಂತ್ಯ ಸೊಪ್ಪನ್ನು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಬೇಕಾದ್ರೂ ಹಾಕ್ಕೊಳ್ಬೋದು, 2 ಕಟ್ಟು ಬೇಕಾದ್ರೂ ಹಾಕ್ಕೊಳ್ಬೋದು. 2 ಕಟ್ಟು ಹಾಕಿದ್ರೆ ಸ್ವಲ್ಪ ಕಹಿ ಬಂದಂಗೆ ಆಗುತ್ತೆ ಅಂತೇಳಿ ನಾನು 1 ಕಟ್ಟು ಹಾಕಿದ್ದೀನಿ. ನೋಡಿ, ಇವತ್ತಿನ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್, ಬೆಳಗಿನ ತಿಂಡಿಗೆ ಮೆಂತ್ಯ ಬಾತನ್ನು ಮಾಡಿದೆ ಇವತ್ತು. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.